ಆತ್ಮೀಯ ವೀಕ್ಷಕರೇ ನಮಸ್ಕಾರ. ತಮ್ಮೆಲ್ಲರಿಗೆ Kaalayaana ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಚಾನಲಲ್ಲಿ ಕರ್ನಾಟಕ ರಾಜ್ಯದಲ್ಲೇ ವಿಶೇಷವಾಗಿ ಮಕ್ಕಳ ಹಕ್ಕುಗಳ ಶಿಕ್ಷಣವನ್ನು ಪಸರಿಸುವ ದೃಷ್ಟಿಯಿಂದ ಹಲವಾರು ವಿಡಿಯೋಗಳನ್ನ ಈಗಾಗಲೇ ತಾವು ನೋಡಿದ್ದೀರಿ. ಇಂದು ಅದೇ ರೀತಿ ಮಕ್ಕಳ ರಕ್ಷಣೆಯಲ್ಲಿ ಮಹತ್ವದ ಪಾತ್ರ ವಹಿಸುವಂತಹ, ಅದರಲ್ಲೂ ವಿಶೇಷವಾಗಿ ಮಕ್ಕಳ ಜೀವಕ್ಕೆ ಕುತ್ತು ತರುತ್ತಿರುವಂತಹ ಒಂದು ವಿಷಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ನೀವಿನ್ನೂ ಕೂಡ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಮಕ್ಕಳ ರಕ್ಷಣೆಯ ಸಲುವಾಗಿ ಜನರಿಗೆ ಹೆಚ್ಚು ತಲುಪುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ. ಸುಮಾರು ವರ್ಷಗಳಿಂದ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಗಳಿಗೆ ನಾನು ಭಾಗವಹಿಸಿದ್ದೇನೆ. ಅಲ್ಲಿ ಬರ್ತಾ ಇರುವ ಒಂದು ಪ್ರಮುಖವಾದಂತಹ ಸಮಸ್ಯೆ ಹಾಗೂ ಆಗಾಗ್ಗೆ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಕಂಡುಬರ್ತಾ ಇರುವಂಥ ಒಂದು ಸಂಗತಿ ಅಂದರೆ, ಶಾಲಾ ಆವರಣದಲ್ಲಿ ವಿದ್ಯುತ್ ಅವಘಡಗಳಿಂದ ಮಕ್ಕಳು ಸಾವನ್ನಪ್ಪುತ್ತಿರೋ ಪ್ರಕರಣಗಳು ಆಗಾಗ್ಗೆ ನೋಡ್ತಾ ಇರ್ತೀವಿ. ಸಾಮಾನ್ಯವಾಗಿ ಈ ಧ್ವಜಾರೋಹಣದ ಸಂದರ್ಭಗಳೇನು ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಅಥವಾ ಗಣರಾಜ್ಯೋತ್ಸವ, ಈ ಥರದ ದಿನಾಚರಣೆಗಳೊಂದು ಶಾಲೆಗಳಲ್ಲಿ ಮಕ್ಕಳು ವಿದ್ಯುತ್ ಅವ ಅಪಘಾತಗಳಿಗೆ ಒಳಗಾಗಿ ಸತ್ತಿದ್ದಾರೆ ಎನ್ನುವ ಸುದ್ದಿಗಳು ನಾವು ಕೇಳಿಸ್ಕೊಂಡಿದ್ವಿ. ಸುಮಾರು ಐದಾರು ವರ್ಷಗಳಿಂದ ಶಾಲೆ, ಅಂಗನವಾಡಿ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ, ಇತರೆ ವಿವಿಧ ಈ ರೀತಿ ವಸತಿ ಶಾಲೆಗಳು ನಡೆಸ್ತಿರುವ ಇಲಾಖೆಯ ಆವರಣಗಳು ಅಲ್ಲೆಲ್ಲ ವಿದ್ಯುತ್ ಅಪಘಾತಗಳಿಂದಾಗಿ ಮಕ್ಕಳು ಸಾವನ್ನಪ್ಪಿದ್ರು ಅನ್ನುವ ಸುದ್ದಿ ಮಾಧ್ಯಮದಲ್ಲಿ ಕೇಳಿಸ್ಕೊಳ್ತಾ ಇರ್ತೇವೆ. ಆ ಮಕ್ಕಳು ಶಾಲೆಯ ಸಂದರ್ಭಗಳಲ್ಲಿ, ಶಾಲೆಯ ಚಟುವಟಿಕೆಗಳಲ್ಲಿ ಅಥವಾ ಶಾಲೆ ಅಥವಾ ವಸತಿ ನಿಲಯದ ಆವರಣಗಳಲ್ಲಿ ಮಕ್ಕಳ ಸಾವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಹಲವಾರು ಮಾರ್ಗಸೂಚಿಗಳು ಬಂದಿದೆ. ಈ ವಿಡಿಯೋದಲ್ಲಿ ಇಂತಹ ಮಾರ್ಗಸೂಚಿಗಳು ಏನು ಮತ್ತು ನಮ್ಮ ವಿಶೇಷವಾಗಿ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಹೀಗೆ ಮಕ್ಕಳ ಜೊತೆಗೆ ನೇರವಾಗಿ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡುವ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ರೀತಿಯಾದ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದು ಈ ವಿಡಿಯೋದಲ್ಲಿ ಹಂಚಿಕೊಳ್ತೇನೆ. ಹಾಗಾಗಿ ಈ ವಿಡಿಯೋನ ಪೂರ್ಣ ಪ್ರಮಾಣದಲ್ಲಿ ನೋಡಿ, ಮಧ್ಯದಲ್ಲಿ ನಿಲ್ಲಿಸಬೇಡಿ ಅಂತ ನಮ್ಮಲ್ಲಿ ವಿನಂತಿಸ್ತೇನೆ. ತುಮಕೂರು ಜಿಲ್ಲೆಯ ಒಂದು ಪ್ರಕರಣವನ್ನೇ ತಮಗೆ ಉದಾಹರಣೆಯಾಗಿ ಕೊಡೋದಾದ್ರೆ, ಆ ಒಂದು ಸ್ವತಂತ್ರ ದಿನಾಚರಣೆಯ ದಿನದಂದು ಶಾಶ್ವತ ಧ್ವಜಸ್ತಂಭ ಇಲ್ಲದೇ ಇರುವ ಸಂದರ್ಭದಲ್ಲಿ ಒಂದು ತಾತ್ಕಾಲಿಕವಾದಂಥ ಒಂದು ಕಂಬವನ್ನ ತಂದು ಅದನ್ನ ನೆಡುವ ಸಂದರ್ಭದಲ್ಲಿ ಆ ಆ ಶಾಲೆಯ ಆವರಣದಲ್ಲೇ ಹೋಗಿದ್ದಂತಹ ವಿದ್ಯುತ್ ತಂತಿಗೆ ಈ ಧ್ವಜಸ್ತಂಭ ತಗುಲಿ ಒಂದು ಮಗು ಸಾವನ್ನಪ್ಪಿದ್ದನ್ನ ನೋಡ್ತೀವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಒಂದು ವಸತಿ ನಿಲಯದಲ್ಲಿ ಆ ಮಾವಿನಕಾಯನ್ನ ನಾನು ಕೀಳ್ತೀನಿ ಅಂತ ಮಗು ಮಾಡಿ ಮೇಲೆ ನಿಂತು ಕಡ್ಡಿಯನ್ನ ಆ ಅದಕ್ಕೆ ಮಾವಿನಕಾಯಿಗೆ ತಗುಲಿಸುವ ಸಂದರ್ಭದಲ್ಲಿ ಅದು ವಿದ್ಯುತ್ ತಂತಿಗೆ ತಗುಲಿ ಸಾವನ್ನಪ್ಪಿದ ಪ್ರಕರಣ ನೋಡ್ತೀವಿ. ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ ಒಂದು ವಸತಿ ಆ ನಿಲಯದಲ್ಲಿ ಆ ಮಕ್ಕಳು ಧ್ವಜಾರೋಹಣ ಮಾಡ್ತೀವಿ ಆ ಸಂದರ್ಭದಲ್ಲಿ ಟೆರೆಸ್ ಮೇಲೆ ವಿದ್ಯುತ್ ತಂತಿ ತಗುಲಿ ಸುಮಾರು ಮಕ್ಕಳು ಸಾವನ್ನಪ್ಪಿದ ಪ್ರಕರಣವನ್ನ ನಾವು ನೋಡ್ತೀವಿ. ಹೀಗೆ ಹಲವಾರು ಪ್ರಕರಣಗಳು ರಾಜ್ಯದಲ್ಲಿ ಮತ್ತೆ ಮತ್ತೆ ಘಟಿಸಿದ್ದರ ಹಿನ್ನೆಲೆಯಲ್ಲಿ ಸರ್ಕಾರ ಇದರ ತೀವ್ರತೆಯನ್ನು ಮನಗೊಂಡು ಆ ಅದು ಆಗಿನ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಇಂಧನ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯವರಿಗೆ, ಸಚಿವರಿಗೆ ಪತ್ರವನ್ನ ಬರೆಯುವ ಮೂಲಕ ನಾನು ಕೂಡ ಈ ಕೆಲವು ಪ್ರಕರಣಗಳು ನಡೆದ ಸಂದರ್ಭದಲ್ಲಿ ಸರ್ಕಾರಕ್ಕೆ ಇದು ಗಂಭೀರವಾಗಿ ಪರಿಗಣಿಸಿ ಶಾಲಾ ಕಾಲೇಜಿನ ಮೇಲೆ, ಅಂಗನವಾಡಿಗಳ ಮೇಲೆ, ವಸತಿ ಶಾಲೆ ಮತ್ತು ವಸತಿ ನಿಲಯಗಳ ಮೇಲೆ ತಂತಿಗಳನ್ನು ತೆರವುಗೊಳಿಸುವ ಕೆಲಸ ಆಗಬೇಕು ಅನ್ನೋದನ್ನ ಇಲಾಖೆಗೆ ಪತ್ರ ಬರೆಯುವ ಮೂಲಕ ಮನವರಿಕೆ ಮಾಡಿಕೊಟ್ಟಿದ್ದೆ. ತುಮಕೂರು ಜಿಲ್ಲೆಯಲ್ಲಿ ಆ ಥರದೊಂದು ಸಮೀಕ್ಷೆಯನ್ನು ಮಾಡಿಸಿ ಆ ತುಮಕೂರು ಜಿಲ್ಲೆಯ ನಮ್ಮ ಬೆಸ್ಕಾಂನ ಅಧಿಕಾರಿಗಳು ಅದನ್ನ ಒಂದು ಶಿಕ್ಷಣ ಇಲಾಖೆ ಮತ್ತು ಬೆಸ್ಕಾಂ ಅಧಿಕಾರಿಗಳು ತುಂಬಾ ಗಂಭೀರವಾಗಿ ಪರಿಗಣಿಸಿ ಕಳೆದ ಎರಡು ಮೂರು ವರ್ಷಗಳಲ್ಲಿ ಸಾವಿರದ ನೂರ ಎಂಬತ್ತ್ ಮೂರು ಶಾಲೆ, ವಸತಿ ನಿಲಯ, ಅಂಗನವಾಡಿಗಳ ಮೇಲಿನ ವಿದ್ಯುತ್ ತಂತಿಯನ್ನು ತೆರವುಗೊಳಿಸಿದ್ದಾರೆ. ಬರೀ ವಿದ್ಯುತ್ ತಂತಿ ಅಷ್ಟೇ ಅಲ್ಲ, ಶಾಲಾ ಆವರಣಗಳಲ್ಲಿರುವ ಟ್ರಾನ್ಸ್ಫಾರ್ಮರ್ ಇರ್ಬೋದು, ಜಂಪ್ಗಳಿರ್ಬೋದು, ಇಂತಹ ಸಂದರ್ಭಗಳಲ್ಲಿ ಮಕ್ಕಳಿಗೆ ಅವಘಡಗಳು ಉಂಟಾಗುವ ಸಾಧ್ಯತೆ ಇರೋದ್ರಿಂದ ನಾವೆಲ್ಲರೂ ಕೂಡ ಅದನ್ನು ಎಚ್ಚೆತ್ತು ಅದನ್ನ ತೆರವುಗೊಳಿಸುವಂತ ಒಂದು ಕೆಲಸವನ್ನ ಸಮರೋಪಾದಿಯಲ್ಲಿ ಮಾಡಬೇಕಾದಂತ ಅಗತ್ಯ ಇದೆ. ಆ ಮಾಡುವ ಮೂಲಕ ನಾವು ಅಮಾಯಕ ಮಕ್ಕಳ ಜೀವವನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಶಿಕ್ಷಣ ಇಲಾಖೆಯ ಆಯುಕ್ತರು ಕೂಡ ಒಂದು ಪತ್ರವನ್ನು ಬರೆದು ಎಲ್ಲ ಬಿ ಇ ಒಗಳಿಗೆ ಕಡ್ಡಾಯವಾಗಿ ತಮ್ಮ ತಾಲೂಕುವಾರು ಇಂಥದ್ದೊಂದು ಪಟ್ಟಿಯನ್ನ ತಾವು ತಯಾರಿಸಿ ಆ ಪಟ್ಟಿಯನ್ನ ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆಯವರಿಗೆ ಮಂಡಿಸಿ ಆ ಮೂಲಕ ಆಯಾ ಜಿಲ್ಲೆಯ ವ್ಯಾಪ್ತಿನಲ್ಲಿ ವಿದ್ಯುತ್ ತಂತಿ ತೆರವುಗೊಳಿಸುವ ಕೆಲಸವನ್ನ ಏನ್ ಮಾಡಬೇಕು, ಕ್ರಮ ವಹಿಸಬೇಕು. ಒಂದ್ ವೇಳೆ ಏನಾದ್ರೂ ಅವಘಡಗಳು ಉಂಟಾದ್ರೆ ನಿಯಮಾನುಸಾರ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕಾಗುತ್ತೆ ಎನ್ನುವ ಸುತ್ತೋಲೆಯನ್ನು ಕೂಡ ಶಿಕ್ಷಣ ಇಲಾಖೆ ಕೊಟ್ಟಿದೆ ಈಗಾಗಲೇ. ಈ ಹಿನ್ನೆಲೆಯಲ್ಲಿ ಆ ಎಲ್ಲ ಶಿಕ್ಷಕ ಬಂಧುಗಳು ತಮ್ಮ ಸಿ ಆರ್ ಪಿ ಅವರ ಮೂಲಕ, ಅದರಲ್ಲೂ ವಿಶೇಷವಾಗಿ ಮುಖ್ಯ ಶಿಕ್ಷಕರು ತಮ್ಮ ತಮ್ಮ ಆ ಏನು ಸಿ ಆರ್ ಪಿ ತಮ್ಮ ತಮ್ಮ ಕ್ಲಸ್ಟರ್ ವ್ಯಾಪ್ತಿಯಲ್ಲಿರುವ ಮಾಹಿತಿಯನ್ನ ಬಿ ಯು ಅವರಿಗೆ, ಬಿ ಯು ಅವರು ತಮ್ಮ ತಾಲೂಕಿನ ವ್ಯಾಪ್ತಿಯನ್ನ ಜಿಲ್ಲೆಗೆ ಕೊಡುವ ಮೂಲಕ ಜಿಲ್ಲೆಯವರು ನಮ್ಮ ಉಪನಿರ್ದೇಶಕರು ಅದನ್ನ ಬೆಸ್ಕಾಂ, ಎಸ್ಕಾಂ, ಚೆಸ್ಕಾಂ, ಮೆಸ್ಕಾಂ ಹೀಗೆ ಹಲವು ತಮ್ಮ ವ್ಯಾಪ್ತಿನಲ್ಲಿ ಯಾವ ವಿಭಾಗ ಇದೆಯೋ ಆ ವಿಭಾಗದ ಮುಖ್ಯಸ್ಥರಿಗೆ ಥ್ರೂ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿ ಒ ಅವರ ಮುಖೇನ ಒಂದು ಪ್ರಪೋಸಲ್ನ ಮನವಿಯನ್ನ ಕೊಟ್ಟು ತೆರವುಗೊಳಿಸುವ ಕ್ರಮವನ್ನ ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ಇದನ್ನ ನಿರ್ಲಕ್ಷಿಸಿ ಮಕ್ಕಳು ಮುಂದೆ ಅವಘಡಕ್ಕೊಳಗಾದ ಸಂದರ್ಭದಲ್ಲಿ ಆ ಸಂಬಂಧಪಟ್ಟಂತಹ ಶಿಕ್ಷಕರು, ಮೇಲ್ವಿಚಾರಣೆ ಮಾಡ್ತಾ ಇರುವಂತಹ ಸಿ ಆರ್ ಪಿ ಅವರು ಹಾಗೂ ಮತ್ತು ಬಿ ಒ ಅವರನ್ನ ನಿಯಮಾನುಸಾರ ಶಿಸ್ತು ಕ್ರಮ ತೆಗೆದುಕೊಳ್ಳುವಂತಹ ಒಂದು ಕೆಲಸವನ್ನ ಇಲಾಖೆ ಮಾಡಲಿದೆ. ಈ ಸಂಬಂಧ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಕೂಡ ಹಲವಾರು ದೂರುಗಳು ದಾಖಲಾಗಿದೆ ಮತ್ತು ಆಯೋಗ ಇಂಥ ಪ್ರಕರಣಗಳನ್ನು ವಿಚಾರಣೆ ನಡೆಸುವ ಸಂದರ್ಭದಲ್ಲಿ ಅಧಿಕಾರಿಗಳ ಕರ್ತವ್ಯ ಲೋಪ ಲೋಪವನ್ನು ಕೂಡ ಪ್ರಶ್ನೆ ಮಾಡಿದೆ. ಹಾಗಾಗಿ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳಿರ್ಬೋದು, ಅಂಗನವಾಡಿ ಮೇಲ್ವಿಚಾರಣೆ ಮಾಡ್ತಾ ಇರುವಂಥ ಅಂಗನವಾಡಿ ಮೇಲ್ವಿಚಾರಕರು, ಅದರಲ್ಲೂ ಮುಖ್ಯವಾಗಿ ಆಯಾ ಆಯಾ ಯೋಜನೆಯ ಇನ್ಚಾರ್ಜ್ ತೆಗೆದುಕೊಂಡಿರುವಂಥ ಸಿ ಡಿ ಪಿ ಒಗಳು ಈ ಅಂಗನವಾಡಿಗಳ ಮೇಲಿನ ವಿದ್ಯುತ್ ತಂತಿ ತೆರವುಗೊಳಿಸುವಂಥ ಕ್ರಮಕ್ಕೆ ತಗೊಳ್ಳುವಂಥದ್ದು. ಇನ್ನು ಸೋಷಿಯಲ್ ವೆಲ್ಫೇರ್ ಇರ್ಬೋದು, ಬಿ ಸಿ ಎಂ ಇರ್ಬೋದು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ತಾಲೂಕು ಮಟ್ಟ ಅಧಿಕಾರಿಗಳು ಕೂಡ ಕಡ್ಡಾಯವಾಗಿ ತಮ್ಮ ವ್ಯಾಪ್ತಿನಲ್ಲಿರುವಂತಹ ಈ ಥರದ ಆ ವಿದ್ಯುತ್ ಅವಘಡಗಳಕ್ಕೆ ಸಂಭವಿಸುವಂಥ ಸಂದರ್ಭಗಳು ಏನೇನು ಸಾಧ್ಯತೆಗಳಿದೆ, ಇಂಥ ವಿದ್ಯುತ್ ತಂತಿ ತೆರವುಗೊಳಿಸೋದಕ್ಕೆ ಸೂಕ್ತ ಕ್ರಮವನ್ನು ತಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತರುವ ಮೂಲಕ ಸಮೀಕ್ಷೆ ನಡೆಸಿ ವರದಿಯನ್ನು ಸಲ್ಲಿಸುವ ಮೂಲಕ ಕ್ರಮವಹಿಸುವಂಥದ್ದು ಬಹಳ ಅಗತ್ಯ ಇದೆ. ಇಲ್ಲಾದ್ರೆ ನಾವು ನಮ್ಮ ಬೇಜವಾಬ್ದಾರಿತನದಿಂದ ಅಥವಾ ನಮ್ಮ ಕರ್ತವ್ಯ ಲೋಪದಿಂದ ಏನ್ ಮಾಡ್ತೀವಿ, ಮಕ್ಕಳು ಸಾವನ್ನಪ್ಪುವಂತಹ ಪರಿಸ್ಥಿತಿಗಳಿಗೆ ನಿರ್ಮಾಣ ಆಗುತ್ತೆ. ಮತ್ತು ಮಕ್ಕಳು ಸತ್ತಾಗ ನಾವು ಒಂದ್ ಸಣ್ಣ ಏನೋ ಎರಡು ಲಕ್ಷವೋ ಐದು ಲಕ್ಷವೋ ಪರಿಹಾರವನ್ನ ಕೊಡೋಟ್ರೆ ಮಕ್ಕಳ ಜೀವನ ವಾಪಸ್ ತರಕ್ ಆಗಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಆ ಒಂದು ಸಂವೇದನಾಶೀಲತೆ ಇಟ್ಟುಕೊಂಡು ಕ್ರಿಯಾಶೀಲವಾಗಿ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸ್ಕೋಬೇಕು. ಈ ವಿಚಾರಗಳನ್ನ ಅಂದ್ರೆ ಈ ರೀತಿಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅಂತ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರರಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ಈ ವಿಚಾರವನ್ನ ಹೇಳಿದೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಶೈಕ್ಷಣಿಕ ಸಂಸ್ಥೆಯಲ್ಲೂ ಕೂಡ, ಕರ್ನಾಟಕದಲ್ಲಿ ನಮ್ಮ ಪ್ರತಿಯೊಂದು ಶಾಲೆಯಲ್ಲೂ ಕೂಡ, ಶಾಲೆ ಅಥವಾ ಶೈಕ್ಷಣಿಕ ಸಂಸ್ಥೆ ಯಾವುದೇ ಇರಲಿ, ಅದು ವಸತಿ ನಿಲಯ ಇರಲಿ, ಶೈಕ್ಷಣಿಕ ಉದ್ದೇಶಕ್ಕೊಳಗಾಗಿರುವಂಥ ಯಾವುದೇ ಸಂಸ್ಥೆ, ಅದು ಸರ್ಕಾರಿ, ಖಾಸಗಿ, ಅನುದಾನ, ಅನುದಾನ ರಹಿತ ಯಾವುದೇ ವಿದ್ಯಾಸಂಸ್ಥೆಗಳಾದರೂ ಕೂಡ ಕಡ್ಡಾಯವಾಗಿ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರು ಪರಿಷ್ಕರಣೆ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಬೇಕಾಗತ್ತೆ. ಅದರಲ್ಲಿ ಮಕ್ಕಳ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗತ್ತೆ. ಆ ಸುರಕ್ಷತೆಯಲ್ಲಿ ಬಹಳ ಮುಖ್ಯವಾದದ್ದು ವಿದ್ಯುತ್ ಅವಘಡಗಳಿಂದ ಮಕ್ಕಳನ್ನ ಆ ಮಕ್ಕಳ ರಕ್ಷಣೆ ಮಾಡುವಂಥದ್ದು ನಮ್ಮ ಆದ್ಯತೆ ಆಗಬೇಕಾದಂತ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ ತಾವೆಲ್ಲರೂ ತಮ್ಮ ತಮ್ಮ ಇಲಾಖಾ ವ್ಯಾಪ್ತಿಯಲ್ಲಿ ಈ ಒಂದು ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ಮಕ್ಕಳ ಜೀವವನ್ನ ರಕ್ಷಣೆ ಮಾಡೋಣ ಮತ್ತು ಈ ಮಾಹಿತಿಯನ್ನ ತಳಮಟ್ಟದ ಅಧಿಕಾರಿವರೆಗೂ ಕೂಡ ಇದನ್ನ ತಲುಪಿಸೋಣ. ಆ ಹಿನ್ನೆಲೆಯಲ್ಲಿ ನೀವು ಈ ವಿಡಿಯೋವನ್ನ ನಿಮ್ಮ ನಿಮ್ಮ ಇಲಾಖೆಯ ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ, ನಾವು ಕೂಡ ಸಾರ್ವಜನಿಕರಾಗಿ ಕೂಡ ನಮ್ಮ ವ್ಯಾಪ್ತಿನಲ್ಲಿ especially S D M C ಅವರು ಇರ್ಬೋದು, ಬಾಲವಿಕಾಸ ಸಮಿತಿ, ಅಂಗನವಾಡಿಗಳಲ್ಲಿರುವ ಬಾಲವಿಕಾಸ ಸಮಿತಿಯವರು ಇರ್ಬೋದು, ಈ ಬಗ್ಗೆ ನಾವು ಗಮನ ಹರಿಸ್ಬೇಕಾಗತ್ತೆ. ಮಕ್ಕಳ ರಕ್ಷಣೆ ಕೇವಲ ಇಲಾಖೆಯವ್ರದ್ದು ಅಂತೇಳಿ ಸುಮ್ಮನೆ ಆಗೋದಲ್ಲ, ಸಾರ್ವಜನಿಕರಾಗಿ ನಮಗೂ ಕೂಡ ಈ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಕ್ರಿಯಾಶೀಲರಾಗೋಣ. ಈ ಮಾಹಿತಿ ಉಪಯುಕ್ತ ಆಗಿದ್ರೆ ತಾವು ಒಂದು ಲೈಕ್ ಮಾಡಿ, ಚಾನಲ್ಗೆ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಟ್ಟಿಗೆ ಮತ್ತು ನಿಮ್ಮ ಶಾಲೆಯವರೊಟ್ಟಿಗೆ, ವಸತಿ ನಿಲಯದವರೊಟ್ಟಿಗೆ, ನಿಮ್ಮ ಸಾರ್ವಜನಿಕ ಗುಂಪುಗಳಲ್ಲಿ ಇದನ್ನು ಶೇರ್ ಮಾಡುವ ಮೂಲಕ ವ್ಯಾಪಕವಾದಂಥ ಅರಿವಿಗೆ ಕಾರಣರಾಗಬೇಕು ಅಂತ ವಿನಂತಿಸ್ತೇನೆ. ಮತ್ತೊಮ್ಮೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.